ನಮಸ್ತೆ ವೀಕ್ಷಕರೇ, ಚಿತ್ರಲೋಕಕ್ಕೆ ನಾನು ನಿಮ್ಮನ್ನು ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಆಗದೆ ಇರೋರನ್ನ ಸಬ್ಸ್ಕ್ರೈಬ್ ಮಾಡಿಸಿ. ಇವತ್ತಿನ ದಿವಸ ನಾನೊಂದು ವಿಶೇಷ ಅತಿಥಿಗಳನ್ನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅವ್ರೇನೆಂದರೆ ನಮ್ಮ ದಕ್ಷಿಣ ಭಾರತದ ಎಲ್ಲ ಚಿತ್ರರಂಗದಲ್ಲೂ ಒಂದು ಟಾಪ್ ಸ್ಟಾರ್ ಅಂತಲೇ ಕರಿಬೋದು. ಆ ಒಂದು ಹೀರೋಯಿನ್ ಅವ್ರನ್ನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಒಂದು ಕ್ಲೂ ಕೊಡ್ತೀನಿ. ಒಂದು ಏನಂದರೆ, ಅವ್ರದ್ದು ಒಂದು ಅಂಬರೀಷ್ ಅವ್ರ ಜೊತೆ ಒಂದೇ ಒಂದು ಸಾಂಗ್. ಆ ಸಾಂಗ್ ನಾನು ಹೇಳಿದ್ರೆ ನಿಮ್ಗೆ ಆ ಕ್ಲೂ ಗೊತ್ತಾಗುತ್ತೆ. ಚಳಿ ಚಳಿ ತಾಳೆನು ಈ ಚಳಿಯ ಆಹಾ ಅಂದರೆ ನಿಮ್ಗೆ ಅರ್ಥ ಆಗಿದೆ ನಾನು ಯಾರನ್ನ ಇವತ್ತಿನ ದಿವಸ ತಮ್ಮ ಪರಿಚಯ ಮಾಡಿಸ್ತಿದ್ದೀನಿ ಅಂತ.
ಆತ್ಮೀಯರೇ ನಮಸ್ಕಾರ, ನಾನು kmveeresh. ನನ್ನ ಜೊತೆ ಇದ್ದಾರೆ ಮೇಡಮ್ ಅಂಬಿಕಾ ಅವರು. jayasimha musuri ಅವರು ಇವ್ರ ಬಗ್ಗೆ ಒಂದು ಸಣ್ಣ ಇಂಟ್ರಡಕ್ಷನ್ ಕೊಟ್ಟಿದ್ದಾರೆ. ಇವರ ಸ್ಟೋರಿ ಅಂದರೆ ಇವರ ಇಂಟರ್ವ್ಯೂ ಮಾಡೋದಕ್ಕೆ ಮುಂಚೆ ನಾನು ಒಂದು ಇವ್ರ ಬಗ್ಗೆ ಮಾತಾಡಬೇಕಾಗಿದೆ. ಸುಮಾರು ಎರಡು ವರ್ಷಗಳಿಂದ ಇವರ ಇಂಟರ್ವ್ಯೂಗೆ ನಾನು ಕೇಳ್ತಾ ಇದ್ದೆ. ಪ್ರತಿ ಸಲ ಮೆಸೇಜ್ ಆಗ್ತಾ ಇದ್ದೆ. ಅವ್ರು ಹೇಳೋರು ನಾನು ಚೆನ್ನೈಲಿದ್ದೀನಿ, ಅಮ್ಮನಿಗೆ ಹುಷಾರಿಲ್ಲ ಅನ್ನೋರು, ಕೆಲವು ಟೈಮಲ್ಲಿ ಅಬ್ರಾಡ್ ಹೋಗಿರೋರು, ಶೂಟಿಂಗಲ್ಲಿರೋರು. ಮತ್ತೊಂದೆರಡು ಸತಿ ಮೆಸೇಜ್ ಹಾಕಿದ್ದಾರೆ, ನೀವು ಚೆನ್ನೈ ತನಕ ಬರೋ ಜರ್ನಿ ಮಾಡೋದು ಬೇಡ, ನಾನೇ ಬೆಂಗಳೂರಿಗೆ ಬಂದಾಗ ನಿಮ್ಗೆ ಇಂಟರ್ವ್ಯೂ ಕೊಡ್ತೀನಿ ಅಂತ ಅಂದ್ಬಿಟ್ಟು ಮೆಸೇಜ್ ಕಳಿಸಿದ್ದಾರೆ. ಬಹುಶಃ ಎಲ್ಲ ಮೆಸೇಜ್ ಹಂಗೆ ಇಟ್ಟಿದ್ದೀನಿ ಮೇಡಮ್. ಸೊ ಜಯಸಿಂಹ ಅವ್ರು ಮಾತಾಡ್ಬೇಕಾದ್ರೆ ಅವ್ರ ಬಗ್ಗೆ ಇವ್ರೊಂದು ಕಾಮೆಂಟ್ ಮಾಡಿರ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಯಾರು ಇವರು ಅಂತ ಅಂದ್ಬಿಟ್ಟು ಕೇಳಿರ್ತಾರೆ. ಕನ್ನಡ ಇಂಡಸ್ಟ್ರಿಯ ಎಲ್ಲ ವಿಷಯಗಳನ್ನು ಇವರು ಪದೇ ಪದೇ ತಿಳ್ಕೊತಾ ಇರ್ತಾರೆ, ಬೇರೆಯವ್ರ ಮುಖಾಂತರ ತಿಳ್ಕೊತಾ ಇರ್ತಾರೆ, ಕೆಲವು ಟೈಮಲ್ಲಿ ನನ್ನ ಮುಖಾಂತರ ಕೇಳಿ ತಿಳ್ಕೊಳ್ತಾ ಇರ್ತಾರೆ. ಇವರ ಇಂಟರ್ವ್ಯೂ ಮಾಡಬೇಕು ಅಂದ್ಬಿಟ್ಟು ಎರಡು ವರ್ಷಗಳ ಕಾಲ ಕಾಯ್ತಾ ಇದ್ರು, ಸಿಕ್ಕಿರಲಿಲ್ಲ. ಬಟ್ ಒಂದು ಹೇಳಿರ್ತಾರೆ, ಕನ್ನಡ ಇಂಡಸ್ಟ್ರಿನಲ್ಲಿ ಕನ್ನಡದಲ್ಲಿ ಮೊಟ್ಟ ಮೊದಲು ಇಂಟರ್ವ್ಯೂ ಕೊಡೋದು ನಿಮಗೇನೆ ಮಾತ್ರ ಅಂದಿರ್ತಾರೆ.
Chitraloka.
ಯಾವುದು ಚಿತ್ರಲೋಕ.
ಮೊನ್ನೆ ಬೆಂಗಳೂರಿಗೆ ಬಂದರು, ಬಂದಾಗ ಮೆಸೇಜ್ ಕಳಿಸಿದ್ರು, ಬೆಂಗಳೂರು ಬರ್ತಾ ಇದ್ದೀನಿ, ಈ ಸತಿ ನಿಮ್ಮ ಜೊತೆ ಇಂಟರ್ವ್ಯೂ ಮಾಡೇ ಮಾಡೋಣ ಅಂದರು.
<laughs>
ಇವತ್ತು ಆ ಸೌಭಾಗ್ಯ ಬಂದಿದೆ ಮೇಡಮ್. ಚಿತ್ರಲೋಕ ಜೊತೆ ಇಂಟರ್ವ್ಯೂ ಮಾಡೋದಕ್ಕೆ ನಿಮ್ಮ ಮಾತು ನೀವು ಉಳಿಸ್ಕೊಂಡ್ರಿ,
ಯಾವುದು ಏನಿಲ್ಲ, ಅದೇ ನೀವು ಇಂಟರ್ವ್ಯೂ ಬಗ್ಗೆ ಹೇಳುವಾಗ ಒಂದು ಹಳೆ ಫ್ರೆಂಡ್ಸು, ಹಳೆ ನಮ್ಮ ಫೀಲ್ಡ್ನಿಂದ ಇರೋರು ಒಂದ್ಸಲ ಮಾತು ಕೊಟ್ಟರೆ ಅದನ್ನು ಫುಲ್ಫಿಲ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಏನು ಹೇಳಬೇಕು ಅಂತಿದ್ದೀರಿ?
Because first ನಾನು ಯೂಟ್ಯೂಬ್ ಚಾನಲ್ದ ಕೆಲವರು ಫೋನ್ ಮಾಡಿದ್ರು, ಇಂಟರ್ವ್ಯೂ ಒಂದು ಫುಲ್ ಇಂಟರ್ವ್ಯೂ ಕೊಟ್ಟರೆ ಫಸ್ಟ್ ನಿಮಗೆ, ಅದಾದಮೇಲೇ ಇನ್ನೊಬ್ಬರಿಗೂ ಕೊಡೋದು ಅಂತ ಹೇಳಿದ್ದೀನಿ. ನೀವು ವೆಯ್ಟ್ ಮಾಡಿದ್ದೀರಾ, ನಾನು ಹೇಳಿದ್ದೇನೆ ಯಾಕೆ ನೀವು ಆ ಥರ ಎಲ್ಲ ಟ್ರಾವೆಲ್ ಮಾಡಬೇಕು, ನಾನು ಬಂದರೆ ಇಲ್ಲಿ ಈಸಿಯಾಗಿರುತ್ತೆ ಅಂತ. ನಿನ್ನೆ ನಾನು ಮೆಸೇಜ್ ಕೊಡುವಾಗ ಹೇಳಿದೆ, ಲೇಟ್ ನೈಟ್ ಆದರೂ ಪರವಾಗಿಲ್ಲ ಅಂತ ಹೇಳಿದೆ. ಸೊ ನನ್ನ ಪ್ರಾಮಿಸ್ ನಾನು ಕೊಟ್ಟಿದ್ದೀನಿ.
Thanks a lot. Thank you madam.
Thank you, thank you, thank you, thank you.
ಇನ್ನು ಜಯಸಿಂಹ ಅವರ Thank you.
ಮತ್ತೆ ಮೀಟ್ ಮಾಡೋಣ. ಹೌದು.
Jayasimha ಅವರ ಇಂಟರ್ವ್ಯೂ ಕಂಟಿನ್ಯೂ ಆಗುತ್ತೆ ನೋಡಿ.
ಅನೇಕ ವಿಷಯಗಳು ಮಾತಾಡಿದ್ದಾರೆ. ಎಂಜಾಯ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.
Thank you very much.
ಎಲ್ರಿಗೂ ನಮಸ್ಕಾರ.
ನಮ್ಮ Chitraloka ತಂಡಕ್ಕೆ ತಮ್ಮನ್ನ ಸ್ವಾಗತ ಮಾಡ್ತಾ ಇದ್ದೀನಿ.
Thank you.
ತಮ್ಮ ಇಂಟರ್ವ್ಯೂ ಮಾಡೋ ಸೌಭಾಗ್ಯ ನನ್ನಂತ ಒಬ್ಬ ಪುಟ್ಟ ಕಲಾವಿದನಿಗೆ <laughs> ಸಿಕ್ಕಿದೆ.
ಅಚ್ಚೋ,
ಮೇಡಮ್, ನಾನು ಫಸ್ಟ್ ನಿಮ್ಮ ಚೈಲ್ಡ್ಹುಡ್ ಕ್ಯಾರಿಯರ್ ಇಂದ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ತಾವು ಹುಟ್ಟಿದ್ದೆಲ್ಲಿ ಮೇಡಮ್?
ನಾನು ಟ್ರಿವಾಂಡ್ರಮ್, ಕೇರಳ ಟ್ರಿವಾಂಡ್ರಮ್ ಕಲ್ಲರ ಅಂತ ಒಂದು ಜಾಗ ಇದೆ.
ಓಕೆ ಓಕೆ
ಕಲ್ಲರ ಎರಡಿದೆ, ಒಂದು ಟ್ರಿವಾಂಡ್ರಮ್ ಡಿಸ್ಟ್ರಿಕ್ಟ್ ನಲ್ಲೂ ಇದೆ, ಇನ್ನೊಂದು ಕೋಟೆಯಂ ಡಿಸ್ಟ್ರಿಕ್ಟ್ ನಲ್ಲೂ ಇದೆ. ಕಲ್ಲರ ನನ್ನ ಜನ್ಮಸ್ಥಳ.
ಅಂದ್ರೆ ತಾವು ಮಲಯಾಳಿ ಮಲಯಾಳಿ ಕನ್ನಡ ಇಷ್ಟು ಅದ್ಭುತವಾಗಿ ಮಾತಾಡ್ತಾ ಇದ್ದೀರಾ.
ಮಲಯಾಳಿ ಮಲಯಾಳಿ. ಅದೇ ನಿಮ್ಮ ನಿಮ್ಮೆಲ್ಲರ ಮುತ್ತಿನಂದ ಹೀರೋ ರಾಜ್ಕುಮಾರ್ ಅವರು, ಅವರೇ ಅದಕ್ಕೆ reason.
Thank you thank you. Doctor Rajkumar ಅವರ ಹೆಸರು ಹೇಳಿದ ತಕ್ಷಣ ಒಂದು ನನಗೆ ಫಸ್ಟ್ ನೆನಪಾಗ್ತದೆ, ತಾವು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆನಲ್ಲಿ ಚಲಿಸುವ ಮೋಡಗಳು ಅದರಲ್ಲಿ ಒಂದು ಹಿಂದಿ ಭಾಷಿಕರಾಗಿ ನೀವು ಆ ಚಿತ್ರದಲ್ಲಿ ಅಭಿನಯಿಸಿದ್ರಿ.
ಚಲಿಸು. ಹೌದು ಹೌದು ಹೌದು,
ಸೊ ತಮ್ಮ ಅನುಭವ ಹೇಗೆ? ತಾವು ಅವರ ಮಕ್ಕಳ ಜೊತೆನಲ್ಲಿ ಫಸ್ಟ್ ಸನ್ ಜೊತೆನಲ್ಲೂ ಆಕ್ಟ್ ಮಾಡಿದ್ದೀರಾ, ಕೊನೆಯ ಮಗನ ಜೊತೆನಲ್ಲೂ ಆಕ್ಟ್ ಮಾಡಿದ್ದೀರಾ.
ವರ್ಕ್ ಮಾಡಿದ್ದೀನಿ. ಹೌದು,
ಅವರ ಒಂದು ಸಾಂಗ್ ಅಲ್ಲಿ ಕಾಣದಂತೆ ಮಾಯವಾದನು ಆ ಚಿತ್ರದಲ್ಲಿ ತಮ್ಮ ಅನುಭವಗಳು ಹೇಗೆ ಅವರುಗಳ ಜೊತೆನಲ್ಲಿ?
ಕಾಣದಂತೆ ಮಾಯವಾದ. ಹೌದು, ಫಸ್ಟ್ ಆಕ್ಟ್ ಮಾಡಿ ಚಲಿಸುವ ಮೋಡಗಳು ಫಿಲಮು. ಅದರಲ್ಲಿ ಆ ಕ್ಯಾರೆಕ್ಟರ್ ತರಾನೇ ಅಷ್ಟು ಕನ್ನಡ ಅಷ್ಟು ಬರಲ್ಲ. ಸೊ ಶೂಟಿಂಗ್ ಜಾಗದಲ್ಲಿ ಆ ಜೇನಿನ ಹೊಳೆಯ ಸಾಂಗ್ಸ್ ಎಲ್ಲ ಬರುವಾಗ ಅದು ತುಂಬಾ ಹಿಟ್ ಆಯ್ತು ಸಾಂಗ್ ಬರುವಾಗ, ಅಂಬಿಕಾ ನೀನು ಲ್ಯಾಂಗ್ವೇಜ್ ಕಲ್ತ್ಕೋಬೇಕು, ಯಾಕಂದ್ರೆ ನಾವು ನಮ್ಮ ನಾವೊಂದು ಫಿಲ್ಮ್ ಮಾಡೋವಾಗ ಆ ಲ್ಯಾಂಗ್ವೇಜ್ ನಮಗ್ ಗೊತ್ತಿದ್ರೆ ಎಕ್ಸ್ಪ್ರೆಷನ್ಸ್ ಇನ್ನೂ ಬೆಟರ್ ಆಗುತ್ತೆ.
ಎಸ್,
ನೀವು ಬೈ ಹಾರ್ಟ್ ಮಾಡೋದು ಅದೆಲ್ಲ okay, but if you know the real language, ಆ ಮೀನಿಂಗ್ ಹೇಗೆ ಪ್ರೊನೌನ್ಸ್ ಮಾಡೋದು ಅದೆಲ್ಲ ಇದ್ರೆ ಆ ಎಕ್ಸ್ಪ್ರೆಷನ್ಸ್ ಅದೆಲ್ಲ ಚೆನ್ನಾಗಿರುತ್ತೆ ಅಂತ. ಒಂದು ವೇಳೆ ಏನಾದರೂ ಡೈಲಾಗ್ ಮಾತಾಡುವಾಗ ಹೇಳೋದ್ರಲ್ಲಿ ಪ್ರೊನೌನ್ಸಿಯೇಷನಲ್ಲಿ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಬಂದರೆ ಅದು ಹಂಗಲ್ಲ, ಹಿಂಗೆ ಮಾತಾಡಬೇಕು. ಫಸ್ಟ್ ಅವ್ರು ಹೇಳ್ಕೊಟ್ಟಿದ್ದು, ಒಂದು ಲ್ಯಾಂಗ್ವೇಜ್ ಕಲಿಯುವಾಗ ಮಾತುಗಳಲ್ಲಿ ಇನ್ನೊಬ್ಬರ ಜೊತೆ ಮಾತಾಡುವಾಗ ಮಾತುಗಳಲ್ಲಿ ಮರ್ಯಾದೆ ಇರಬೇಕು.
ಅದು ಅವರು ದೊಡ್ಡವರ ಒಂದು ಇದು.
ಅಯ್ಯೋ ಕರೆಕ್ಟ್, ಮಾತುಗಳಲ್ಲಿ ಮರ್ಯಾದೆ ಇರಬೇಕು. ಏಜ್ ನೀನು ನೋಡ್ಕೋಬೇಡ, ಚಿಕ್ಕವರೋ ದೊಡ್ಡವರೋ ರೀ ಸೇರಿಸಿ ಮಾತಾಡಬೇಕು. ಫಸ್ಟ್ ಹೇಳಿಕೊಟ್ಟಿದ್ದು ನಾನು. ಆದ್ರಂತ ಯಾರ ಹತ್ರ ಸರಿ ರೀ, ಓಕೆ ರೀ, ಅದು ಅದು ತುಂಬ ಸಂತೋಷ.
ತುಂಬಾ ಸಂತೋಷ ಆಯ್ತು ಮೇಡಮ್. ನಾನು ಇವತ್ತಿನ ದಿವಸ ತಮ್ಮ ಪರಿಚಯನ ನಮ್ಮ Chitraloka ವೀಕ್ಷಕರಿಗೆ ಮಾಡಿಸ್ಕೊಡ್ತಾ ಇದ್ದೀನಿ. ತಮ್ಮ ಮೊದಲನೇ ಚಿತ್ರ ಬಾಲ್ಯದಲ್ಲಿಂದನೇ ಅಭಿನಯಿಸ್ಕೊಂಡು ಬಂದ್ರಿ ಚಿತ್ರರಂಗದಲ್ಲಿ ಅಂತ ಕೇಳ್ಪಟ್ಟಿದ್ದೆ. ಮೊದಲನೇ ಚಿತ್ರ ಯಾವುದು ನಿಮ್ದು? ಯಾವ ಭಾಷೆನಲ್ಲಿ ಆಕ್ಟ್ ಮಾಡಿದ್ರಿ?
ಮಲಯಾಳಂ ಫಿಲಮ್ ಆ್ಯಕ್ಟ್ ಮಾಡಿದ್ದು. ಮಲಯಾಳಂ ಫಿಲ್ಮ್ ಅಂದರೆ ಚೈಲ್ಡ್ ಆರ್ಟಿಸ್ಟ್ ಆಗಿ ನನಗೆ ಸಿನಿಮಾ ಅಂದರೆ ಪ್ರಾಣ, ಅಷ್ಟು ಇಷ್ಟ.
ಹ್ಮ್
Because ನಾನು ನಾವು ಚೈಲ್ಡ್ಹುಡ್ನಲ್ಲಿ ಫಸ್ಟ್ ಟೈಮ್ ನಾನು ನಾವು ಮಾತಾಡುವಾಗ ಅಪ್ಪ ಅಮ್ಮ ಅದು ಅದಾದ್ಮೇಲೆ ಹೇಳಿದ್ದೆಲ್ಲ ಸಿನಿಮಾ ಸಿನಿಮಾ ಆ್ಯಕ್ಟಿಂಗ್. ಸೊ ಅಮ್ಮ ಹೇಳ್ತಾರೆ ಚಿಕ್ಕ ವಯಸ್ಸು, ಅಪ್ಪ ಅಮ್ಮ ಹೇಳೋದಕ್ಕಿಂತ ಹೆಚ್ಚಾಗಿ ನೀನು ಸಿನಿಮಾ ಸಿನಿಮಾ ಅಂದೇ ಮಾತಾಡಿದಂತ. ಸೊ ಸಿನಿಮಾ ಹೋಗೋದು, ಥಿಯೇಟರ್ನಲ್ಲಿ ಕೂತ್ಕೊಂಡು ಹಂಗೆ ನೋಡ್ತಾ ಇರೋದು. Because ಆ ಟೈಮ್ನಲ್ಲಿ ಮಲಯಾಳಂ ಫಿಲಮ್ಸ್ ಪ್ರೇಮ್ ನಸೀರ್ ಸರ್, ಶೀಲಾಮ್ಮ ಇಬ್ಬರೇ.
ಓಕೆ, ಹಾ.
ಸೊ ನಾನು ನೋಡೋದೆಲ್ಲ ಪ್ರೇಮ್ ನಸೀರ್ ಸರ್, ಶೀಲಾಮ್ಮ.
ಹ್ಮ್
ನಾನು ಅಲ್ಲಿರ್ತೀನ, ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತೀನ.
ಸೊ ಬಾಲ್ಯದಿಂದನೇ ಕನಸು ಕಾಣ್ಕೊಂಡು ಬಂದ್ಬಿಟ್ರಿ ಸಿನಿಮಾಗೆ.
ಹೌದು. ಅಯ್ಯೋ, ನಾನು ಕೆಲವು ಟೈಮ್ನಲ್ಲಿ ನಾನು ಹುಟ್ಟಿದ್ದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತಾನೆ ಅಂತ ಒಂದು ಫೀಲಿಂಗ್ ಬರುತ್ತೆ. Because ನಾನು ಒಳ್ಳೆ ಸ್ಟೂಡೆಂಟ್ ಏನಲ್ಲ, ಸೊ ಸಿನಿಮಾಗೆ ಓಕೆ.
ಅದೇ ನನಗೆ ನಮ್ಮ ತಂದೆಯವ್ರು ಹೇಳ್ತಿದ್ರು, ಭೂಮಿ ಮೇಲೆ ಒಬ್ಬ ಕಲಾವಿದನಾಗಿ ಹುಟ್ಟಬೇಕು ಅಂದ್ರೆ ಗಂಧರ್ವ ಅಂಶದಲ್ಲಿ ಶಾಪಗ್ರಸ್ತನಾದವನು ಮಾತ್ರ ಭೂಮಿ ಮೇಲೆ ಕಲಾವಿದನಾಗಿ ಹುಟ್ಟುತ್ತಾನೆ ಅನ್ನೋದು ನಮ್ಮ ತಂದೆಯವ್ರು ಹೇಳ್ತಾ ಇದ್ರು ಇದನ್ನ.
ಹಾಂ ಹ್ಮ್ ಓ ಸರಿ ಸರಿ ಸರಿ.
ಸೊ ಅದು ನೆನಪಾಗುತ್ತೆ. ನೀವು ಹುಟ್ಟದಾಗ್ಲಿಂದ ನಿಮ್ಗೆ ಆ ಸಿನಿಮಾ ಅನ್ನೋದು ಒಂದು ಅಂದ್ರೆ ತಮ್ಮಲ್ಲೂ ಗಂಧರ್ವ ಅಂಶ ಇದ್ದಂತ ಒಂದು ಹೆಣ್ಣಾಗಿದ್ದಿದ್ರಿಂದ ನೀವು ಈ ಭೂಮಿ ಮೇಲೆ ಕಲಾವಿದೆಯಾಗಿ ಹುಟ್ಟಿದ್ರಿ ಅಂತ ಅನ್ಸುತ್ತೆ ಮೇಡಮ್.
ಸಿನಿಮಾ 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 ಈಗಲೂ ಸರಿ, ಈಗಲೂ ಸರಿ. ಫ್ರಮ್ ಫಸ್ಟ್ ಡೇ ನನ್ನ ಫೇಸ್ನಲ್ಲಿ ಮೇಕಪ್ ಹಾಕಿದ ಫಸ್ಟ್ ಡೇನಿಂದ ಈ ದಿನವರೆಗೂ ಸಿನಿಮಾ ಅಂದರೆ ನನಗೆ ಅಷ್ಟು ಪ್ರೀತಿ, ಅಷ್ಟು ಇಷ್ಟ.
ಹ್ಮ್ ಚೈಲ್ಡ್ ಆರ್ಟಿಸ್ಟ್ ಆಗಿ ತಾವು ಚಿತ್ರರಂಗಕ್ಕೆ ಬಂದ್ರೆ ಮೊದಲೇ ಮೊದಲನೇ ನಾಯಕ ನಟಿಯಾಗಿ ತಮಗೆ ಯಾರು ಅವಕಾಶ ಕೊಟ್ಟಿದ್ದು, ಯಾವ ಭಾಷೆನಲ್ಲಿ ಅವಕಾಶ ಕೊಟ್ಟಿದ್ದು?
ಹಾಂ, ಮಲಯಾಳಂ.
ಮಲಯಾಳಂ.
ಸೀತಾ ಅಂತ ಒಂದು ಫೇಮಸ್ ಬುಕ್ ಇತ್ತು, ಎಂ ಮುಕುಂದನ್ ದೊಡ್ಡ ರೈಟರ್, ಅವರ ಫಿಲಮ್, ಅವರ ನಾವೆಲ್ ಫಿಲ್ಮ್ ಆಯಿತು.
ಓಕೆ. ಹ್ಮ್ ಹ್ಮ್ ಓಕೆ.
ಫಿಲ್ಮ್ ಆಗುವಾಗ ಒಂದು ಟೀನೇಜ್ ಪ್ರೀ ಆ ಟೈಮ್ನಲ್ಲಿ, ಈಗ ತಾನೇ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅದಾದ್ಮೇಲೆ ಕಾಲೇಜ್, ಆ ಟೈಮ್ನಲ್ಲಿ tenth standard then pre degree, ಅದಾದ್ಮೇಲೆ ಬಿ ಎ ಬಿ ಎಲ್ ಆ ಥರ ಹೋಗ್ ಹೌದು ಅದು.
ಎಸ್, tenth ಆದ್ಮೇಲೆ S, ನಮ್ಮಲ್ಲಿ ಪ್ರೀ ಯೂನಿವರ್ಸಿಟಿ ಅಂತ ಕರೀತಾರೆ.
ಸೊ ಕಾಲೇಜ್ ಹೋಗೋ ಆ ಒಂದು ಏಜ್ನಲ್ಲಿರೋ ಒಂದು ಹುಡುಗಿ ಬೇಕಾಗಿತ್ತು.
ಹ್ಮ್
ಸೊ ಅವರು ಬಂದರು. ಆ ಟೈಮ್ನಲ್ಲಿ ನಾನು ಫಸ್ಟ್ ಟೈಮ್ ಮೇಕಪ್ ಆಗಿದ್ದು ಆ ಸಚ್ ಡೈಲಾಗ್ ಏನಿಲ್ಲ. ಟ್ರಿವಾಂಡ್ರಮ್ ಹೋಗುವಾಗ ಚೋಟಾನಿಕೆರೆ ಅಮ್ಮ ಅಂತ ಒಂದು ಫಿಲಮ್, ದೇವರು ಇದು ಕೊಲ್ಲೂರು ಮೂಕಾಂಬಿಕಾ ಸಿಸ್ಟರ್ ಅಂತಾರೆ.
ಹ್ಮ್ ಕೊಲ್ಲೂರು. ಹ್ಮ್ ಹ್ಮ್
ಡೇ ಟೈಮ್ನಲ್ಲಿ ಅವ್ರು ಇಲ್ಲಿರ್ತಾರೆ, ಈವ್ನಿಂಗ್ ಟೈಮ್ನಲ್ಲಿ ಅಲ್ಲಿರ್ತಾರೆ ಅಂದ್ರೆ ಕಥೆ ಇದೆ ಅಲ್ವಾ ಅದು.
ಓಕೆ. ಹ್ಮ್
ಸೊ ಹೋಗುವಾಗ ಶೂಟಿಂಗ್ ನಡೀತಾ ಇದೆ. So hundred and two degree fever ಬೇರೆ. ನೋಡಿದ್ರೆ ಶೂಟಿಂಗ್, ಅಯ್ಯಯ್ಯೋ ನನಗೆ ಆ ಕ್ಯಾಮರಾ ಮುಂದೆ ಮೇಕಪ್ ಹಾಕೊಂಡು ಲಿಪ್ಸ್ಟಿಕ್ ಎಲ್ಲ ಹಾಕೊಂಡು ನಿಂತ್ಕೋಬೇಕು, ಡೈಲಾಗು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಬಟ್ ನನ್ನ ಫೇಸ್ ಆ ಕ್ಯಾಮರಾನಲ್ಲಿ ಬರಬೇಕು. ಸೊ ಥಿಯೇಟರ್ನಲ್ಲಿ ರಿಲೀಸ್, ನಾನು ಅಲ್ಲಿದ್ದೀನಿ ಅಂತ ನಾನು ಹೇಳಬೇಕು. ಅದೇ ನನ್ನ ಫಸ್ಟ್ ಫಿಲಮ್. ಮೇಕಪ್ ಎಲ್ಲ ಹಾಕ್ಬಿಟ್ಟು, ಕಣ್ಣೆಲ್ಲ ಹಾಕ್ಬಿಟ್ಟು, ಲಿಪ್ಸ್ಟಿಕ್ ಎಲ್ಲ ಹಾಕ್ಬಿಟ್ಟು, ಕ್ಲೋಸ್ ಮಾಡ್ತಾ ಇಲ್ಲ, ಲಿಪ್ಸ್ಟಿಕ್ ಎಲ್ಲ ಹಾಕ್ಬಿಟ್ಟು ಅದು ಹೋಗುತ್ತೆ ಅಂತ ಹಿಂಗೆ ಇದ್ದೀನಿ.
ಹಾ, ಅದೇ ಡೈರೆಕ್ಟ್.
ಸೊ ಅವ್ರ ಮೇಕಪ್ ಏನಮ್ಮ ಅಂತ, ಇಲ್ಲ ಲಿಪ್ಸ್ಟಿಕ್ ಇದೆ, ಸೊ ಕ್ಲೋಸ್ ಮಾಡಿದ್ರೆ ಅದು ಹೋಗುತ್ತೆ ಅಂತ, ಅದೇನ್ ಅದೇನಿಲ್ಲ ಅಂತ. ಅದೇ ಫಸ್ಟ್ ಟೈಮ್ ನಾನು ಮೇಕಪ್ ಮಾಡಿದ್ದು ಮೆರಿಲ್ಯಾಂಡ್ ಸ್ಟುಡಿಯೋ ಟ್ರಿವಾಂಡ್ರಮ್.
ಓಕೆ.
ಅವರೊಂದು more than hundred films production direction ಮಾಡಿದ್ದಾರೆ. ಸುಬ್ರಹ್ಮಣ್ಯಂ ಅಂತ ಅವರು, ಅವರೇ ಈ ದೇವರು ಈ ಮಿಥಾಲಜಿಕಲ್ ಫಿಲ್ಮ್ಸ್ ಎಲ್ಲ ಅವರು ಮಾಡ್ತಾರೆ.
ಸುಬ್ರಹ್ಮಣ್ಯಂ ಅಂತ. ಓಕೆ.
ಆ ಫಿಲ್ಮ್ನಲ್ಲಿ ಕ್ರಾಸ್ ಬೆಲ್ಟ್ ಮಣಿ ಅಂತ ಡೈರೆಕ್ಟರ್ ನನ್ನ ಫೇಸ್ ಫಸ್ಟ್ ಟೈಮ್ ಕ್ಯಾಮ್ರಾದಲ್ಲಿ ತೋರಿಸ್ರು. ಕ್ಯಾಮ್ರಾಮ್ಯಾನ್ ತಾರಾ ಕ್ಯಾಮ್ರಾನಲ್ಲಿ ನೋಡ್ಬಿಟ್ಟು ನನಗೆ ಬಂದವರು ಹೇಳಿದ್ರು, ನೀನು ದೊಡ್ಡ ಹೀರೋಯಿನ್ ಆಗಿ ಬರ್ತೀಯ, ಒಂದು ಲ್ಯಾಂಗ್ವೇಜ್ ಅಲ್ಲ ಎಲ್ಲ ಲ್ಯಾಂಗ್ವೇಜ್ ಅಂದರು.
ಗುಡ್.
ಅದಂಗೆ ಆಯ್ತು.
ಸ ದೇವ್ರ ದಯದಿಂದ ತಾವು ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಅಭಿನಯಿಸಿದ್ದೀರಾ.
ಆಯ್ತು. ಹೌದು.
ನನ್ನ ಒಂದು ಜ್ಞಾಪಕ ಶಕ್ತಿ ಪ್ರಕಾರ ತಾವು ಮೊದಲನೇ ಕನ್ನಡ ಚಲನಚಿತ್ರ ಯಡಿಯೂರು ಸಿದ್ಧಲಿಂಗೇಶ್ವರನ ಹಾ ಯಡಿಯೂರು ಸಿದ್ಧಲಿಂಗೇಶ್ವರ.
ಹ್ಮ್ ಸಿದ್ಧಲಿಂಗೇಶ್ವರ ಮಹಿಮೈ ಅಂಡ್ ಗೆರಡರೆ. ಹಾ, ಯಡಿಯೂರು ಸಿದ್ಧಲಿಂಗೇಶ್ವರ ಮಹಿಮೆ ಅಂತ ಇದೆ ಅಲ್ಲ?
ಹ್ಮ್ ಇಲ್ಲ ಇಲ್ಲ, ಯಡಿಯೂರು ಸಿದ್ಧಲಿಂಗೇಶ್ವರ ಲೋಕೇಶ್ ಅವರು ಆ ಪಾತ್ರ ಮಾಡಿದ್ರು.
ಸಿದ್ಧಲಿಂಗೇಶ್ವರ, ಹಾ ಹಾ ಲೋಕೇಶ್ ಅವರು. ಹೌದೌದೌದು.
ತಮ್ಮ ಅನುಭವ ಹೇಗಿತ್ತು?
ಹ್ಮ್
ಯಾಕೆಂದ್ರೆ he is a very legend director, Hunsur Krishnamurthy ಅಂತ ಹೇಳಿ.
ಹೌದೌದು ಹೌದೌದೌದು.
ತುಂಬಾ ಎಸ್, ತುಂಬಾ ಲೆಜೆಂಡ್ ಡೈರೆಕ್ಟರ್ ಅವರು.
ಮೈಸೂರಿನಲ್ಲಿ ಶೂಟಿಂಗ್. ಹೌದು, ಮೈಸೂರಿನಲ್ಲಿ ಶೂಟಿಂಗ್. ಆ ಶೂಟಿಂಗ್ ನಲ್ಲಿ ಹೋರ್ಸ್ ಮೇಲೆ ಬರೋ ತರ ಎಲ್ಲ ಇದೆ.
ಹ್ಮ್
ಸೊ ಚಿಕ್ಕ ವಯಸ್ಸಿನಲ್ಲಿ ಒಂದು ಫಿಲ್ಮ್ ಮಾಡುವಾಗ ಹೋರ್ಸ್ ರೈಡಿಂಗ್ ಕಲ್ತ್ಬಿಟ್ಟೆ.
ಹ್ಮ್
ಸೊ ಇದರಲ್ಲಿ ಹೋರ್ಸ್ ರೈಡಿಂಗ್, ಬಟ್ ಕೆಳಗ್ ಬಿದ್ದು ಆಕ್ಸಿಡೆಂಟ್ ಆಯ್ತು ನನಗೆ.
ಓಕೆ.
ಸೊ ಅದು ಬೇರೆ ಆ ಟೈಮ್ನಲ್ಲಿ ಹೋರ್ಸ್ ರೈಡಿಂಗ್ ಹಾ ಬರುತ್ತೆ, ಅದು ಬರಲ್ಲ ಅಂತ ಹೇಳಿದ್ರೆ ಬೇರೆ ಯಾರನ್ನಾದ್ರು ಹಾಕ್ಬಿಟ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಅದು ಬಂತು. ರಾಣಿ ಕ್ಯಾರೆಕ್ಟರ್ ಮಾಡಿದ್ರು.
ಅದೇ ಕೇರಳಿಯನ್ ರಾಣಿ ಪಾತ್ರನೇ ಆ ಚಿತ್ರದಲ್ಲಿದೆ.
ಹೌದೌದು, ಚೆನ್ನಾಗಿತ್ತು.
ಹ್ಮ್
ಅದರಲ್ಲಿ ಒಂದು ಸಾಂಗ್ ಇದೆ, ಲೋಕೇಶ್ ಅವ್ರ ಜೊತೆ ವರ್ಕ್ ಮಾಡಿದೆ.
ಲೋಕೇಶ್ ಅವ್ರ ಜೊತೆಲಿ. ಎಸ್.
ದೊಡ್ಡ ಡೈರೆಕ್ಟ್ರು. ಮೈಸೂರು ಶೂಟಿಂಗ್ ಫಸ್ಟ್ ಟೈಮ್ ನಾವು ಮೈಸೂರು ಹೋಗ್ತಾ ಇದೀವಿ, ಇದೇ ಮೈಸೂರು ಅಂತೆಲ್ಲ ಹೇಳುವಾಗ, ಬಟ್ ಆ ಲ್ಯಾಂಗ್ವೇಜ್ ಸ್ವಲ್ಪ ಭಯ ಇತ್ತು,
ಆ ಆ ಒಂದು ಟ್ರೆಡಿಷನಲ್ ಲ್ಯಾಂಗ್ವೇಜ್ ಇತ್ತು.
ಲ್ಯಾಂಗ್ವೇಜ್.
ಎಸ್.
ಬಟ್ ಇನ್ನೊಂದು ಭಯ ಅಷ್ಟು ಯಾಕೆ ಬರಲಿಲ್ಲ ಅಂದ್ರೆ, ನಾನು ಒಂದು ತಮಿಳ್ ಫಿಲ್ಮ್ ಮಾಡಿದ್ದೀನಿ, ನಾನು ಒಂದು ತೊಳಿಲಾಳಿ ಅಂತ, Sridhar sir direction, Kamal Haasan hero.
ಹ್ಮ್ Sridhar sir. Okay.
ಅದು ಮೂರು ಲ್ಯಾಂಗ್ವೇಜ್, ತಮಿಳ್, ತೆಲುಗು ಅಂಡ್ ಕನ್ನಡ.
ಹ್ಮ್ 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 ಆ್ಯಂಡ್ ಕನ್ನಡ.
ಕನ್ನಡ ಇನ್ನೂ ರಿಲೀಸ್ ಆಗ್ಲಿಲ್ಲ.
ಅವಾಗ ಡಬ್ಬಿಂಗ್ ಭಾಷೆ ನಮ್ಮಲ್ಲಿ ರಿಲೀಸ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಅಲ್ಲ ಅಲ್ಲ ಅಲ್ಲ, ಡಬ್ಬಿಂಗ್ ಅಲ್ಲ, ಫಸ್ಟ್ ತಮಿಳ್, then Telugu, ಆಮೇಲೆ ಕನ್ನಡ ಮಾತಾಡ್ತೀನಿ.
ಹ್ಮ್ ಓಕೆ. ಆ ಮೂರು ಲ್ಯಾಂಗ್ವೇಜು ಸಪ್ರೇಟ್ ಸಪ್ರೇಟ್ ತೆಗೆದಿದ್ದಾರೆ.
ಆ ಮೂರು ಲ್ಯಾಂಗ್ವೇಜು. ಅದು ನಾನು ಥರ್ಡ್ ಹೀರೋಯಿನ್. ಫಸ್ಟ್ ಒಬ್ಬರು ಹೀರೋಯಿನ್ ಆಕ್ಟ್ ಮಾಡಿದ್ರು, ಸರಿ ಇಲ್ಲ ಅಂತ ಇದಾಯ್ತು.
ಹ್ಮ್
ಆಮೇಲೆ ದೀಪಾ ಉಣ್ಣಿಮೇರಿ ಅವರು ಆಕ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನ್ನನ್ನು ಬುಕ್ ಮಾಡಿದ್ರು.
ಓಕೆ.
ಸೊ ಹೋಗುವಾಗ ಮಲ್ಟಿ ಲ್ಯಾಂಗ್ವೇಜ್ ಅಂತ ಹೇಳಿದ್ರು, ಮೂರು ಲ್ಯಾಂಗ್ವೇಜ್ ಅಂತ ಹೇಳಲಿಲ್ಲ.
ಹ್ಮ್ Multi language ಅಂತ.
Multi language, usually multi language ಅಂದ್ರೆ ತಮಿಳ್ ಇರುತ್ತೆ, ತೆಲುಗು ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಲೊಕೇಶನ್ ಹೋಗಿ ಡಯಲಾಗ್ ಮಾತಾಡ್ಬಿಟ್ಟು ಥರ್ಡ್ ಒಂದು ಲ್ಯಾಂಗ್ವೇಜ್ ಬರ್ತಾ ಇದೆ.
Chitraloka Chitraloka.